ನಾವೆಲ್ಲೋ ಒಂದು ನಾಲ್ಕೈದು ಜನ ಶಾಸಕರುಗಳು ಟೀ ಕುಡಿಯೋಕೆ ಹೋದರೆ ಅದನ್ನೇ ದೊಡ್ಡದು ಮಾಡುವಂಥ ಕೆಲಸ BJP ಅವರು. ನಾವೆಲ್ಲೋ ಒಂದು ನಾಲ್ಕೈದು ಜನ ಶಾಸಕರುಗಳು ಟೀ ಕುಡಿಯೋಕೆ ಹೋದರೆ ಅದನ್ನೇ ದೊಡ್ಡದು ಮಾಡುವಂಥ ಕೆಲಸ BJP ಅವರು. ಅವರು ಈ ಸರ್ಕಾರದಲ್ಲಿ 60% ಕಮಿಷನ್ ತಗೋತದೆ ಅಂತೇಳಿ ಹೇಳ್ತಾರೆ. ಈ ಸರ್ಕಾರದಲ್ಲಿ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತಲೂ ಹೇಳ್ತಾರೆ. ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಯಾವುದೇ ಅನುದಾನವನ್ನು ಕೊಡ್ತಾ ಇಲ್ಲ ಅಂತಲೂ ಹೇಳ್ತಾರೆ. ಎಲ್ಲ ಆಪಾದನೆಯೂ ಅವರೇ ಮಾಡ್ತಾರೆ. ಅವ್ರು ಆಪಾದನೆ ಮಾಡೋದಕ್ಕೇ ಇರೋದು, ಅವ್ರು ಆಪಾದನೆ ಮಾಡ್ತಾ ಇರ್ತಾರೆ. ನಮ್ಮ ಸರ್ಕಾರ ಪಾರದರ್ಶಕವಾದಂಥ ಆಡಳಿತವನ್ನು ಕೊಡ್ತೈತೆ. ಯಾವುದೇ ಥರವಾದ್ದು ಅಪಸ್ವರಗಳು ನಮ್ಮ ಪಕ್ಷದಲ್ಲಿ ಇಲ್ಲ. ಎಲ್ಲರನ್ನೂ ಸಾಮಾನ್ಯ ಜನರಿಗೆ, ಸಾರ್ವಜನಿಕರಿಗೆ ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು ಅನ್ನೋ ಚಿಂತನೆಯಲ್ಲಿದ್ದೀರಿ, ಮಾಡ್ತಾಯಿದ್ದಾರೆ.
ಯಾಕಂದ್ರೆ ಪ್ರತ್ಯೇಕ ಸಭೆಗಳಾಗ್ತಾ ಇದ್ದಾವೆ, ಸಿಎಂ ಬದಲಾವಣೆಗೆ ಚರ್ಚೆ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ.
ಅದೆಲ್ಲವೂ ಸುಳ್ಳು ಅಣ್ಣ, ಅದೆಲ್ಲವೂ ಸುಳ್ಳು. ಎಲ್ಲರನ್ನೂ ಒಗ್ಗಟ್ಟಾಗವ್ರೆ. ನಾವೆಲ್ಲೋ ಒಂದು ನಾಲ್ಕೈದು ಜನ ಶಾಸಕರುಗಳು ಟೀ ಕುಡಿಯೋಕೆ ಹೋದರೆ ಅದನ್ನೇ ದೊಡ್ಡದು ಮಾಡುವಂಥ ಕೆಲಸ BJP ಅವರು. BJPಯವರು ಫ್ರಮ್ the ಬಿಗಿನಿಂಗಿಂದ ಹೇಳ್ತಾವ್ರೆ, 23ನೇ ಇಸ್ವಿಯಿಂದನೂ ಈ ಸರ್ಕಾರ ಬಿದ್ದೋಯ್ತದೆ, ಈ ಸರ್ಕಾರ ಹೊರಟೋಯ್ತದೆ, ಈ ಸರ್ಕಾರ ತೆಗಿತೀವಿ ಅಂತ. 140 ಜನ MLAಗಳಿದ್ದೀವಿ. ಅದು ಅವ್ರ ಭ್ರಮೆ, ಅವ್ರು ಮಾತಾಡ್ಕೊಳ್ಳಿ ಬಿಡಿ, ತಲೆ ಕೆಡಿಸ್ಕೊಳ್ಳೋದು ಬೇಡ.